ಶ್ರೀ ಬಸವ ಚಾನೆಲ್ನ ಆತ್ಮೀಯ ಶರಣ ಬಂಧುಗಳೇ, ಈಗ ನಾವು ಈ ಬೆನ್ನ ಮೇಲೆ ಮಲಗಿ ಮಾಡುವಂತಹ ಆಸನಗಳನ್ನ ಈಗ ಮಾಡೋಣ. ಬೆನ್ನ ಮೇಲೆ ಮಲಗಿ ಮಾಡುವಂಥ ಆಸನಗಳಲ್ಲಿ ಮೊದಲನೆಯ ಆಸನ ಈಗ ನೋಡಿ. ಬೆನ್ನ ಮೇಲೆ ಮಲ್ಕೊಳ್ರಿ ಆರಾಮಾಗಿ ಶವಾಸನದಲ್ಲಿ. ಶವಾಸನದಲ್ಲಿ ಮಲ್ಕೊಳ್ಳಿ, ನಿಧಾನವಾಗಿ ಶವಾಸನದಲ್ಲಿ ಮಲ್ಕೋಬೇಕು. ಎರಡು ಕಾಲುಗಳ ನಡುವೆ ಒಂದೊಂದೂರು ಫುಟ್ನಷ್ಟು ಅಂತರ ಇರಬೇಕು ಯಾವಾಗಲೂ ಶವಾಸನ ಅಂದಾಗ. ಮತ್ತು ಕೈಗಳು ಆರು ಇಂಚು ಮಗ್ಲಕ್ಕಿರಬೇಕು, ಅಂಗೈಗಳು ಆಕಾಶ ಕಡೆ ಮುಖ ಮಾಡಿರಬೇಕು. ಈಗ ನಿಧಾನವಾಗಿ ಎರಡು ಕಾಲುಗಳನ್ನ ಸೇರಿಸಿ, ಎರಡು ಕೈಗಳು ನಿಮ್ಮ ಶರೀರಕ್ಕೆ ಸ್ಪರ್ಶ ಆಗಿರಲಿ, ಅಂಗೈ ಭೂಮಿಗೆ ಸ್ಪರ್ಶ ಆಗಿರಲಿ. ನಿಧಾನವಾಗಿ ಒಂದೊಂದೇ ಕಾಲನ್ನು ಒಂದು ಮೂವತ್ತು ಡಿಗ್ರಿವರೆಗೆ ಎತ್ತಿ, ಅಂದರೆ ನೆಲ ಬಿಟ್ಟು ನೆಲ ಬಿಟ್ಟು ಒಂದು ಫೂಟ್ನಷ್ಟು ಎತ್ತಿ ನಿಧಾನವಾಗಿ ಕೆಳಗಡೆ ತಣ್ಣಿ. ಉಸಿರು ತುಂಬ್ತಾ ಮತ್ತೆ ಮೇಲಕ್ಕೆತ್ತಿ ಎಡಗಾಲನ್ನು. ಮತ್ತೊಮ್ಮೆ ಈಗ ಎರಡೂ ಕಾಲುಗಳನ್ನ ಏಕಕಾಲಕ್ಕೆ ಒಂದು ಫೂಟ್ನಷ್ಟು ಎತ್ತಿ ಸ್ವಲ್ಪ ಹೊತ್ತು ಹಿಡೀರಿ. ಹಾಗೇನೆ ಉತ್ತಾನ ಪಾದಾಸನ. ಯಾವುದು ಆಸನ ಇದು? ಉತ್ತಾನ ಪಾದಾಸನ. ಈಗ ನಿಮ್ಮ ಕಾಲುಗಳು ನಡಗಬಹುದು, ಹೊಟ್ಟೆಯಲ್ಲಿ ಒಂದು ವಿಶೇಷವಾದಂಥ ಕಂಪನ ಉಂಟಾಗಬಹುದು. ಸ್ವಲ್ಪ ಹೊತ್ತು ಹಾಗೇನೆ ಹಿಡಿದು ನಿಧಾನವಾಗಿ ಕೆಳಗಡೆ ಬನ್ನಿ. ಇನ್ನೊಂದು ಸಾರಿ ಮಾಡಿ. ಶವಾಸನ, ವಿಶ್ರಾಂತಿ. ಮಗ್ಲು ಕೊರಳು ಏಳಬೇಕು ಏಳುವಾಗ ಯಾವಾಗಲೂ ಮಗ್ಲು ಕೊರಳು ಎದ್ದು. ಈಗ ಆ ಉತ್ಥಾನ ಪಾದಾಸನ ಮಾಡಿದೀವಲ್ಲ, ಉತ್ಥಾನ ಪಾದಾಸನದ ಲಾಭಗಳು ಏನು ನೋಡಿ. ಆ ಉತ್ಥಾನ ಪಾದಾಸನವನ್ನು ನಾವು ಮಾಡೋದ್ರಿಂದ ಕರುಳುಗಳು ಸಶಕ್ತವು ನಿರೋಗವೂ ಆಗು ಆಗುತ್ತವೆ. ಅಲ್ಲದೆ ಮಲಬದ್ಧತೆ, ಗ್ಯಾಸ್, ಬೊಜ್ಜು ಮೊದಲಾದವುಗಳನ್ನ ದೂರ ಮಾಡಿ ಜಠರಾಗ್ನಿಯನ್ನು ಪ್ರದೀಪಗೊಳಿಸ್ತದೆ. ನಾಭಿ ಹೊರಳುವುದು, ಭಟ್ಟಿ ಸರಿಯುವುದು, ಹೃದಯ ರೋಗ, ಹೊಟ್ಟೆ ನೋವು ಹಾಗೂ ಶ್ವಾಸರೋಗಗಳಲ್ಲಿ ಉಪಯೋಗಿ ಆಗ್ತದೆ. ಶ್ವಾಸಕೋಶ ಸಂಬಂಧಿ ಕಾಯಿಲೆಗಳು ಇದರಿಂದ ದೂರ ಆಗ್ತಾವ. ಒಂದೊಂದೇ ಕಾಲಿನಿಂದ ಕ್ರಮವಾಗಿ ಮಾಡಿದರೆ ಬೆನ್ನು ನೋವಿನಲ್ಲಿಯೂ ಸಹ ವಿಶೇಷ ಲಾಭ ಉಂಟಾಗ್ತದೆ. ಯಾವುದಪ್ಪ ಅಂದರೆ ಇದು ಉತ್ಥಾನ ಪಾದಾಸನ. ಅಂದರೆ ಉತ್ಥಾನ ಅಂದರೆ ಎತ್ತುವುದು, ಪಾದ ಮತ್ತು ಕಾಲುಗಳನ್ನ ಒಂದು ನೆಲ ಬಿಟ್ಟು ಒಂದು ಫೂಟ್ನಷ್ಟು ಎತ್ತುವುದು ಉತ್ಥಾನ ಪಾದಾಸನ. ಈಗ ಮುಂದಿನ ಆಸನ ಹಲಾಸನ. ಹಲಾಸನ ಅಂದರೆ ಏನು? ಹಲ ಅಂದರೆ ನೇಗಿಲು, ನೇಗಿಲ ಆಕಾರ ಆಗ್ತದೆ ಶರೀರ ಈಗ. ಅದಕ್ಕಾಗಿ ಆ ಹಲಾಸನ. ಮತ್ತೆ ಶವಾಸನದಲ್ಲಿ ಮಲಗಿ. ಈಗ ಎರಡೂ ಕಾಲುಗಳನ್ನ ಜೋಡಿಸಿ, ಎರಡೂ ಪಾದಗಳು ಜೋಡಿಸಿರಲಿ. ನಿಮ್ಮ ಎರಡೂ ಕೈಗಳು ಶರೀರಕ್ಕೆ ಹತ್ತಿರವಾಗಿರಲಿ, ಅಂಗೈಗಳು ಭೂಮಿಗೆ ಸ್ಪರ್ಶ ಆಗಿರಲಿ. ನಿಧಾನವಾಗಿ ಒಂದೊಂದೇ ಕಾಲನ್ನು ಎಷ್ಟರ ಮಟ್ಟಿಗೆ ನಿಮ್ಗೆ ಎತ್ತಲಿಕ್ಕಾಗ್ತದೋ ಅಟ್ಟೆ ಎತ್ತಲಿಕ್ಕೆ ಪ್ರಯತ್ನ ಮಾಡಿ. ಮೂವತ್ತು, ಅರವತ್ತು, ತೊಂಬತ್ತು ಡಿಗ್ರಿ. ನಿಧಾನವಾಗಿ ಕೆಳಗಡೆ ಬನ್ನಿ. ಅದೇ ರೀತಿಯಾಗಿ ಎಡಗಾಲು ಮೂವತ್ತು ಡಿಗ್ರಿ, ಅರವತ್ತು ಡಿಗ್ರಿ, ಈಗ ತೊಂಬತ್ತು ಡಿಗ್ರಿ, ನೈಂಟಿ ಡಿಗ್ರಿ. ನಿಧಾನವಾಗಿ ಮತ್ತೆ ಕೆಳಗಡೆ ಬನ್ನಿ. ಯಾರ ಕಾಲುಗಳು ತೊಂಬತ್ತು ಡಿಗ್ರಿವರೆಗೆ ಬರ್ತಾವೋ ಅವರಿಗೆ ಸೊಂಟ ನೋವಿಲ್ಲ ಅಂತ ತಿಳ್ಕೋಬೇಕು. ಸೊಂಟ ನೋವು ಬಹಳ ಇದ್ದವರಿಗೆ ಕಾಲುಗಳನ್ನ ಮೇಲೆ ಕೆತ್ತಲಿಕ್ಕಾಗೋದಿಲ್ಲ, ಅಷ್ಟರ ಮಟ್ಟಿಗೆ ಸ್ಲಿಪ್ ಡಿಸ್ಕ್, ಸಯಾಟಿಕ ಸಮಸ್ಯೆಗಳಿರ್ತಾವ. ಅದಕ್ಕಾಗಿ ಒಂದೊಂದೇ ಕಾಲಿನಿಂದ ಪ್ರಯತ್ನ ಮಾಡ್ತಾ ದಿನಾಲು ಒಂದಿಷ್ಟು ಪ್ರಯತ್ನ ಮಾಡಬೇಕು. ಮಾಡ್ತಾ ಈಗ ಎರಡೂ ಕಾಲುಗಳನ್ನ ಏಕಕಾಲಕ್ಕೆ ನಿಧಾನವಾಗಿ ಎತ್ತಿ ಎತ್ತಿ ತೊಂಬತ್ತು ಡಿಗ್ರಿವರೆಗೆ, ನೈಂಟಿ ಡಿಗ್ರಿ. ಅಂಗೈಗಳು ಭೂಮಿಯ ಮೇಲೆ ಸ್ಪರ್ಶ ಆಗಿರಲಿ. ಈಗ ನಿಧಾನವಾಗಿ ಎರಡು ಕೈಗಳ ಸಹಾಯದಿಂದ ನಿಮ್ಮ ಕಾಲುಗಳನ್ನ ನೂರ ಇಪ್ಪತ್ತು ಡಿಗ್ರಿ ಒಯ್ಯಿರಿ. ಈಗ ಮೊಳಕಾಲನ್ನು ಮಡಿಸದೆ ಕೈಗಳ ಸಹಾಯದಿಂದ ಕೈಗಳನ್ನು ನಿಮ್ಮ ಬೆನ್ನ ಹತ್ರ ಇಟ್ಕೊಂಡಿರಬೇಕು. ನಿಮ್ಮ ಎರಡೂ ಪಾದಗಳನ್ನ ಹಿಂದೆ, ನಿಮ್ಮ ತಲೆ ಹಿಂದೆ ಭೂಮಿಗೆ ಸ್ಪರ್ಶ ಮಾಡಬೇಕು. ಅಂಗೈಗಳು ಭೂಮಿಗೆ ಒತ್ತ ಮುಂದೆ ಭೂಮಿ ಮೇಲೆ ಸ್ಪರ್ಶ ಮಾಡಿರಬೇಕು. ನಿಧಾನವಾಗಿ ಹಿಂದೆ ಉಸಿರು ಪೂರ್ಣ ಪ್ರಮಾಣದಲ್ಲಿ ಹೊರಗಡೆ ಹಾಕಿ.
ಈಗ ಉಸಿರನ್ನು ತೆಗೆದುಕೊಳ್ತಾ ನಿಧಾನವಾಗಿ ಕಾಲುಗಳನ್ನ ನೇರವಾಗಿ ಇಟ್ಕೊಂಡು ನಿಧಾನವಾಗಿ ಶವಾಸನಕ್ಕೆ ಬನ್ನಿ. ವಿಶ್ರಾಂತಿ, ಶವಾಸನ. ಶರಣ ಬಂಧುಗಳೇ, ಬಸವ ಬಂಧುಗಳೇ, ನೀವೀಗ ಮಾಡಿದ್ದು ಹಲಾಸನ, ನೇಗಿಲಾಸನ. ಮಾಡಿ ಆದಮೇಲೆ ಶವಾಸನದಲ್ಲಿ ವಿಶ್ರಾಂತಿಯನ್ನು ತಗೊಳ್ಳಿ, ಆರಾಮಾಗಿ ಮಲಗಿರಿ. ಈಗ ಒಂದು ಮಗ್ಗಲಕ್ಕೆ ಹೊರಳಿ ಎದ್ದು ಕುಂತ್ಕೊಳ್ಳಿ. ನಿಧಾನವಾಗಿ ಕಾಲುಗಳನ್ನ ಮೇಲೆ ಕೇಳ್ಕೊಂಡು ಹೇಳಬೇಕು. ಡೈರೆಕ್ಟ್ ಹೀಗೆ ಸೊಂಟದ ಮೇಲೆ ಎಂದು ಹೇಳಬಾರ್ದು. ಎದ್ರೆ ಸೊಂಟ ನೋವು ಎಂದೂ ನಿಮ್ಮದು ಕಡಿಮೆ ಆಗೋದಿಲ್ಲ. ಹೇಳಬೇಕಾದ್ರೆ ಮಗ್ಗಲಕ್ಕೆ ಹೊರಳಿ ಹೇಳಬೇಕು. ಈ ರೀತಿಯಾಗಿ ಮಗ್ಗಲಕ್ಕೆ ಹೊರಳಿ ಹೇಳಬೇಕು. ಇದು ಹಲಾಸನವನ್ನು ಏನು ಮಾಡಿದೀವಿ, ಈ ಹಲಾಸನದ ಲಾಭಗಳು ಏನು, ಇವುಗಳನ್ನ ನಾವೀಗ ನೋಡೋಣ. ಹಲಾಸನ ಮಾಡಿದಾಗ ಆಗುವಂಥ ಲಾಭಗಳು: ಬೆನ್ನು ಮೂಳೆ ಆರೋಗ್ಯಕರವು, ಸ್ಥಿತಿಸ್ಥಾಪಕವೂ ಆಗುವಂತೆ ಮಾಡ್ತದೆ. ಯಾವುದು ಈ ಹಲಾಸನ? ಪೃಷ್ಠಭಾಗದ ಮಾಂಸಖಂಡಗಳು ವಿಸ್ತೃತವು ನಿರೋಗವೂ ಆಗುವಂತೆ ಮಾಡ್ತದೆ. ಥೈರಾಯ್ಡ್ ಗ್ರಂಥಿಯನ್ನು ಚುರುಕುಗೊಳಿಸಿ ಸ್ಥೂಲತ್ವ ಅಂದರೆ ಬೊಜ್ಜು, ಬಂಜೆತನ ಮತ್ತು ದೌರ್ಬಲ್ಯಗಳನ್ನು ಇದು ನಿವಾರಿಸ್ತದೆ. ಬಹಳ ಅದ್ಭುತ ಇದು. ಯಾಕೆಂದರೆ ಹೊಟ್ಟೆ ಮೇಲೆ ಪ್ರೆಷರ್ ಬೀಳೋದ್ರಿಂದ ಏನಾಗ್ತದೆ, ಗರ್ಭಾಶಯ ಆ್ಯಕ್ಟಿವ್ ಆಗ್ತದೆ. ಅಲ್ಲಿರ್ತಕ್ಕಂತಹ ಅದರ ಸ್ನಾಯುಗಳು ಸರಿಯಾಗಿ ಕೆಲಸ ಮಾಡೋದ್ರಿಂದ ಬಂಜೆತನದಲ್ಲಿ ಲಾಭ ಆಗ್ತದೆ. ಹೊಟ್ಟೆ ಮೇಲೆ ಪ್ರೆಷರ್ ಬೀಳೋದ್ರಿಂದ ಬೊಜ್ಜು ಕರಗ್ತದೆ, ಸ್ಥೂಲ ಸಂಬಂಧಿ ಕಾಯಿಲೆಗಳು ದೂರ ಆಗ್ತವೆ. ಹಾಗೆಯೇ ಕುತ್ತಿಗೆಯಲ್ಲಿರ್ತಕ್ಕಂಥ ಇಲ್ಲಿರ್ತಕ್ಕಂಥ ಥೈರಾಯ್ಡ್ ಚುರುಕಾಗಿ ಕೆಲಸ ಮಾಡ್ತದೆ, ಸರಿಯಾಗಿ ಇದು ಸ್ರವಿಸ್ತದೆ. ಹೀಗಾಗಿ ಥೈರಾಯ್ಡ್ ಸಂಬಂಧಿ ಕಾಯಿಲೆಗಳು ದೂರ ಆಗ್ತವ. ಎತ್ತರ ಬೆಳೀಲಿಕ್ಕೆ ಸಹಿತ ಇದು ಸಹಕಾರಿಯಾಗ್ತದೆ ಈ ಹಲಾಸನ. ಆದರೆ ಇದನ್ನು ಅತಿಯಾದ ಸೊಂಟ ನೋವಿದ್ದವರು ದಯವಿಟ್ಟು ಮಾಡಲಿಕ್ಕೆ ಹೋಗಬೇಡಿ, ಯಾಕಂದರೆ ಹಿಂದಕ್ಕೆ ಬಾಗೋದಿರ್ತದೆ. ಅಂಥವರು ಈ ಹಲಾಸನವನ್ನು ಮಾಡಬಾರ್ದು. ಇನ್ನು ಮುಂದಿನ ಆಸನ ಹೆಸರೇ ಹೇಳುವಂತೆ ಸರ್ವಾಂಗಾಸನ, ಸರ್ವ ಅಂಗಗಳಿಗೆ ಆಸನ. ಈಗ ಮತ್ತೆ ಶವಾಸನದಲ್ಲಿ ಮಲ್ಕೊಳ್ಳಿ, ಶವಾಸನದಲ್ಲಿ ಮಲ್ಕೊಳ್ಳಿ. ಎರಡೂ ಕಾಲುಗಳನ್ನ ಜೋಡಿಸಿ, ಎರಡೂ ಪಾದಗಳ ಜೋಡಿಸಿದ್ದಿರಲಿ. ಕೈಗಳು ಶರೀರಕ್ಕೆ ಸ್ಪರ್ಶ ಆಗಿರಲಿ, ಅಂಗೈಗಳು ಭೂಮಿಗೆ ಸ್ಪರ್ಶ ಆಗಿರಲಿ. ಈಗ ನಿಧಾನವಾಗಿ ಹಂತ ಹಂತವಾಗಿ ನಿಮ್ಮ ಎರಡೂ ಕಾಲುಗಳನ್ನ ಅರ್ಧ ಹಲಾಸನದಂತೆ ನಿಧಾನವಾಗಿ ತಗೊಳ್ಳಿ. ಮೂವತ್ತು, ಅರವತ್ತು, ತೊಂಬತ್ತು ಡಿಗ್ರಿವರೆಗೆ ಇದು ಅರ್ಧ ಹಲಾಸನದ ಸ್ಥಿತಿ. ಈಗ ನಿಧಾನವಾಗಿ ನಿಮ್ಮ ಕೈಗಳ ಸಹಾಯದಿಂದ ಎರಡೂ ಪಾದಗಳನ್ನ ಮೇಲೆ ಕೆತ್ತಿ ಎತ್ತಿ ತೊಂಬತ್ತು ಡಿಗ್ರಿವರೆಗೆ. ಕೈಗಳು ಹಿಂದೆ ಬೆನ್ನಿನ ಮೇಗಿರಲಿ ಸಪೋರ್ಟಾಗಿ, ಮೊಳಕೈಗಳು ಭೂಮಿಯ ಮೇಲೆ ಸಪೋರ್ಟ್ ಆಗಿರಲಿ. ಎರಡು ಪಾದಗಳನ್ನ ಜೋಡಿಸಿ ನಿಮ್ಮ ದೃಷ್ಟಿ ಎರಡು ಹೆಬ್ಬೆರಳಿನ ಕಡೆಗಿರಲಿ, ಇಲ್ಲವೇ ನಿಧಾನವಾಗಿ ಕಣ್ಣುಗಳನ್ನ ಮುಚ್ಚಿಕೊಳ್ಳಿ. ಒಂದು ತೊಂಬತ್ತು ಡಿಗ್ರಿಗಿರಲಿ. ಯಾರಿಗೆ ತೊಂಬತ್ತು ಡಿಗ್ರಿ ಆಗೋದಿಲ್ಲ ಅವರು ನೂರ ಇಪ್ಪತ್ತು ಡಿಗ್ರಿವರೆಗೆ ಈ ಒಂದು ಸರ್ವಾಂಗಾಸನದ ಸ್ಥಿತಿಯನ್ನು ಇಡಬೇಕು, ಕಾಲುಗಳನ್ನ ಇಡಬೇಕು ಈ ರೀತಿಯಾಗಿ. ಒಂದು ಸ್ವಲ್ಪ ಹೊತ್ತು, ಅಂದರೆ ಯಾರಿಗೆ ಅರ್ಧ ನಿಮಿಷ, ಒಂದು ನಿಮಿಷ, ಎರಡು ನಿಮಿಷ, ಹದಿನೈದು ನಿಮಿಷ, ಅರ್ಧ ಗಂಟೆವರೆಗೂ ಬಂಧುಗಳೇ ಈ ಸರ್ವಾಂಗಾಸನವನ್ನು ಮಾಡಬಹುದು. ನಿಧಾನವಾಗಿ ಕಾಲುಗಳನ್ನ ಹಿಂದಕ್ಕೆ ಒಯ್ತಾ, ಕಾಲುಗಳನ್ನು ಮಡಚದೆ ನಿಮ್ಮ ನಿತಂಬಗಳನ್ನು ಭೂಮಿಗೆ ಸ್ಪರ್ಶ ಮಾಡ್ತಾ, ಕೈಗಳನ್ನು ಭೂಮಿಗೆ ಸ್ಪರ್ಶ ಮಾಡ್ತಾ ಶವಾಸನ, ವಿಶ್ರಾಂತಿ. ಈಗ ಮತ್ತೆ ಮಗ್ಗಲು ಹೊರಳಿ ಎದ್ದು ಕುಂತ್ಕೊಳ್ಳಿ. ಇಲ್ಲಿ ನಾನು ಲಾಭಗಳನ್ನ ಹೇಳಲಿಕ್ಕೆ ಎದ್ದು ಕುಂತ್ಕೋತಾ ಇದ್ದೀನಿ. ನೀವು ಬೆನ್ನ ಮೇಲೆ ಮಲಗಿ ಶವಾಸನದಲ್ಲಿ ವಿಶ್ರಾಂತಿ ಆದ ಮೇಲೆ ಮುಂದಿನ ಆಸನಗಳನ್ನ ಮಾಡ್ತಾ ಹೋಗಬೇಕು ಬಂಧುಗಳೇ. ಈ ಸರ್ವಾಂಗಾಸನದ ಲಾಭಗಳೇನು? ಬಹಳ ಅದ್ಭುತ ಲಾಭಗಳು ಈ ಸರ್ವಾಂಗಾಸನದ್ದು. ಥೈರಾಯ್ಡನ್ನು ಸಕ್ರಿಯ ಹಾಗೂ ಸ್ವಸ್ಥಗೊಳಿಸ್ತದೆ. ಸ್ಥೂಲತೆ ಮತ್ತು ದೌರ್ಬಲ್ಯ ಎರಡರಲ್ಲೂ ಲಾಭ ಉಂಟಾಗ್ತದೆ. ಅಂದರೆ ಯಾರು ತೆಳ್ಳಗದಾರ ಅವ್ರನ್ನ ನಾರ್ಮಲ್ ವೇಟಿಗೆ ತರ್ತದೆ, ಯಾರಿಗೆ ತೂಕ ಹೆಚ್ಚಿಗಿದೆ ಅವರು ನಾರ್ಮಲ್ ವೇಟಿಗೆ ಬರ್ತಾರೆ. ಅಂದರೆ ಅಲ್ಪತೆ ಮತ್ತು ಸ್ಥೂಲತೆ ಎರಡರಲ್ಲೂ ಸಹಿತ ಲಾಭ ಆಗ್ತದೆ. ಇನ್ನು ಅಡ್ರಿನಲ್ ಗ್ರಂಥಿ, ಶುಕ್ರಗ್ರಂಥಿ, ಡಿಂಬಗ್ರಂಥಿಗಳು ಸಶಕ್ತ ಆಗ್ತವ. ಇನ್ನು ಉಳಿದೆಲ್ಲ ಲಾಭಗಳು ಶೀರ್ಷಾಸನದಂತೆಯೇ. ಯಾರಿಗೆ ಈ ಶೀರ್ಷಾಸನ ಮಾಡೋದು ನಿಷಿದ್ಧವೋ ಅವರೂ ಸಹ ಈ ಆಸನವನ್ನು ಮಾಡಬಹುದು. ಶ್ವಾಸಕೋಶಗಳು ಸಬಲಗೊಳ್ತವ. ಥೈರಾಯ್ಡ್ ಹಾಗೂ ಪಿಟ್ಯುಟರಿ ಗ್ಲ್ಯಾಂಡ್ಗಳು ಕ್ರಿಯಾಶೀಲವಾಗೋದ್ರಿಂದ ಎತ್ತರಕ್ಕೆತ್ತರಕ್ಕೆ ಬೆಳಲಿಕ್ಕೆ ಅನುಕೂಲ ಆಗ್ತದೆ. ಯಾವುದಿದು? ಸರ್ವಾಂಗಾಸನ, ಆಸನಗಳ ರಾಣಿ ಅಂತ ಹೇಳ್ತಾರೆ. ಆಸನಗಳ ರಾಜ ಶೀರ್ಷಾಸನ ಮತ್ತು ಆಸನಗಳ ರಾಣಿ ಸರ್ವಾಂಗಾಸನ. ಈಗ ಬೆನ್ನ ಮೇಲೆ ಮಲಗಿ ಮಾಡುವ ಆಸನಗಳಲ್ಲಿ ಮುಂದಿನ ಆಸನ ಮತ್ಸ್ಯಾಸನ. ಅಂದರೆ ಈ ಸರ್ವಾಂಗಾಸನಕ್ಕೆ ಪ್ರತಿಕ್ರಿಯಾ ಆಸನ ಅದು. ಆ ಸರ್ವಾಂಗಾಸನ ಮಾಡಿ ಕಡ್ಡಾಯವಾಗಿ ನೀವು ಮತ್ಸ್ಯಾಸನವನ್ನು ಮಾಡಬೇಕು. ಈಗ ಮತ್ಸ್ಯಾಸನ, ಮತ್ತೆ ಶವಾಸನದಲ್ಲಿ ಮಲ್ಕೊಳ್ಳಿ. ಈಗ ಶವಾಸನದಲ್ಲಿ ಮಲ್ಕೊಂಡಲ್ಲೇ ಪದ್ಮಾಸನ ಹಾಕಿ ಬಲಗಾಲನ್ನು ಎಡತೊಲೆ ಮೇಲೆ ತಗೊಳ್ಳಿ, ಎಡಗಾಲನ್ನು ಬಲ ತೊಡೆ ಮೇಲೆ ತಗೊಳ್ಳಿ.
ಈಗ ನಿಮ್ಮ ಎರಡು ಕೈಗಳಿಂದ ಮೊಳಕೈಗಳನ್ನ ಊರ್ತಾ, ಅಂಗೈಗಳನ್ನು ಊರ್ತಾ ನಿಮ್ಮ ಭುಜ ಕ ಭುಜವನ್ನು ಮತ್ತು ತಲೆಯನ್ನು ಈ ರೀತಿಯಾಗಿ ಬೆಂಡ್ ಮಾಡ್ತಾ ಎರಡು ಮೊಳಕಾಲುಗಳನ್ನ ಭೂಮಿಗೆ ಸ್ಪರ್ಶ ಮಾಡಬೇಕು. ನಿಮ್ಮ ಹೆಬ್ಬೆರಳುಗಳನ್ನ ಹಿಡ್ಕೋಬೇಕು. ಮೊಳಕೈಗಳು ಭೂಮಿಗೆ ಸ್ಪರ್ಶ ಆಗಿರಲಿ. ಶರೀರ ಹೊಟ್ಟೆ ಮೇಲೆ ಕೇಳ್ಕೊಂಡು ಈ ರೀತಿಯಾಗಿ ಬಾಗಿದ್ದಿರಲಿ. ಅದು ಉಸಿರು ತುಂಬಿಕೊಂಡಿರಬೇಕು. ಈಗ ಸಹಜವಾಗಿ ಉಸಿರಾಟ ಮಾಡ್ತಾ ಇರಬೇಕು. ಸ್ವಲ್ಪ ಹೊತ್ತು ಹಾಗೇನೇ ಇದ್ದು ನಿಧಾನವಾಗಿ ಮತ್ತೆ ಕೈಗಳ ಸಹಾಯದಿಂದ ನಿಮ್ಮ ಕುತ್ತಿಗೆಯನ್ನು ಮತ್ತೆ ಸಮಸ್ಥಿತಿಯಲ್ಲಿಡಿ. ನಿಮ್ಮ ಕಾಲುಗಳನ್ನ ಬಿಡಿಸಿ ಮತ್ತೆ ಶವಾಸನಕ್ಕೆ ಬನ್ನಿ. ಇನ್ನೊಮ್ಮೆ ನೋಡಿ, ನಿಧಾನವಾಗಿ ಕಾಲುಗಳನ್ನ ಬಲ ತೊಡೆ ಮೇಲೆ ತಗೊಂಡು, ಎಡ ತೊಡೆ ಮೇಲೆ ತಗೊಂಡು ವಿಶ್ರಾಂತಿ ಶವಾಸನದಲ್ಲಿ. ಮತ್ತೆ ಮಗ್ಗಲು ಕೊರಳಿ ಎದ್ದು ಕುಂತ್ಕೊಳ್ರಿ. ಈ ಮತ್ಸ್ಯಾಸನ, ಮತ್ಸ್ಯಾಸನದ ಲಾಭಗಳು ಏನು? ಹೊಟ್ಟೆಗೆ ಇದು ಉತ್ತಮವಾದಂಥ ಅಭ್ಯಾಸ. ಕರುಳುಗಳನ್ನು ಸಕ್ರಿಯಗೊಳಿಸಿ ಮಲಬದ್ಧತೆಯನ್ನು ನಿವಾರಿಸ್ತದೆ. ಕಾನ್ಸ್ಟಿಪೇಷನ್, ಮಲಬದ್ಧತೆ ಇದರಿಂದ ನಿವಾರಣೆ ಆಗ್ತದೆ. ಥೈರಾಯ್ಡ್, ಪ್ಯಾರಾಥೈರಾಯ್ಡ್ ಹಾಗೂ ಅಡ್ರಿನಲ್ ಗ್ರಂಥಿಗಳನ್ನ ಸ್ವಸ್ಥಗೊಳಿಸ್ತದೆ. ಸರ್ವೈಕಲ್ ಪೇನ್ ಹಾಗೂ ಕುತ್ತಿಗೆ ಹಿಂದಿನ ಮೂಳೆ ಹೆಚ್ಚಿಗೆ ಬೆಳೆದಿದ್ದರೆ ಅದಕ್ಕೆ ಲಾಭ ಆಗ್ತದೆ. ನಾಭಿ ಹೊರಳುವಿಕೆ ಅಂದರೆ ಭಟ್ಟಿ ಸರಿದೋದು, ಭಟ್ಟಿ ಬೀಳೋದು ಅಂತ ಹೇಳ್ತಾರಲ್ಲ, ಅದು ದೂರ ಆಗ್ತದೆ. ಶ್ವಾಸಕೋಶದ ರೋಗಗಳಿಂದ ಇದರಿಂದ ಮುಕ್ತಿ ಸಿಗ್ತದೆ. ಅಂದರೆ ಏನು? ಬ್ರಾಂಕೈಟಿಸ್, ಆಸ್ತಮಾ, ಅಲರ್ಜಿ ಈ ಥರ ಏನಪ್ಪ ಅಂತಂದರೆ ಶ್ವಾಸಕೋಶದ ಸಂಬಂಧಿ ಎಲ್ಲ ಕಾಯಿಲೆಗಳು ಈ ಒಂದು ಮತ್ಸ್ಯಾಸನದಿಂದ ದೂರ ಆಗ್ತಾವ. ಸರ್ವಾಂಗಾಸನ ಮಾಡಿ, ಈ ಒಂದು ಮತ್ಸ್ಯಾಸನವನ್ನು ಕಡ್ಡಾಯವಾಗಿ ಮಾಡಿ, ಇಲ್ಲ ಮತ್ಸ್ಯಾಸನ ಮಾಡಿ ಆದಮೇಲೆ ಸರ್ವಾಂಗಾಸನ ಮಾಡಿ. ಅಂದರೆ ಪ್ರತಿಯೊಂದಕ್ಕೂ ಒಂದಕ್ಕೊಂದು ಪೂರಕವಾಗಿ ಇವು ಪ್ರತಿಕ್ರಿಯಾ ಆಸನಗಳು. ಈಗ ಮುಂದಿನ ಆಸನ ಚಕ್ರಾಸನ. ಬೆನ್ನ ಮೇಲೆ ಮಲಗಿ ಮಾಡುವಂಥ ಆಸನ ಚಕ್ರಾಸನ. ಮತ್ತೆ ಶವಾಸನದಲ್ಲಿ ಮಲ್ಕೊಳ್ಳಿ.
ಈಗ ನಿಧಾನವಾಗಿ ನಿಮ್ಮ ಎರಡೂ ಕಾಲುಗಳನ್ನ ಮೇಲೆ ಕೇಳ್ಕೊಳ್ಳಿ. ಎರಡು ಕಾಲುಗಳ ನಡುವೆ ಒಂದಿಷ್ಟು ಅಂತರ ಇರಲಿ. ನಿಮ್ಮ ಹಿಮ್ಮಡಿಗಳು ನಿಮ್ಮ ನಿತಂಬದ ಕಡೆಗೆ ಸಾಧ್ಯದಷ್ಟು ತಗೊಳ್ಳಿ. ಈಗ ನಿಮ್ಮ ಎರಡೂ ಕೈಗಳನ್ನು ನಿಮ್ಮ ಶರೀರದ ಕಡೆಗೆ ಬೆರಳುಗಳನ್ನ ಚಾಚ್ತಾ ಅಂಗೈಗಳನ್ನು ಭೂಮಿಗೆ ಸ್ಪರ್ಶ ಮಾಡಿ. ಈಗ ನಿಧಾನವಾಗಿ ಹೊಟ್ಟೆಯನ್ನು ಮೇಲೆ ಕೇಳ್ಕೊಳ್ತಾ ಚಕ್ರದ ಹಂಗೆ ಏನು ಮಾಡಬೇಕು? ನೀವೀಗ ನಿಧಾನವಾಗಿ ನಿಮ್ಮ ನಿತಂಬ, ಸೊಂಟ ಇವುಗಳನ್ನ ನಿಧಾನವಾಗಿ ಎತ್ತ ಉಸಿರು ತುಂಬಿಕೊಳ್ತಾ ಎಷ್ಟು ಸಾಧ್ಯನೋ ಅಷ್ಟೇನು ಮಾಡಬೇಕು, ನಿಮ್ಮ ಕಾಲುಗಳನ್ನ ಎರಡು ತುರ್ನು ಹಿಂದಕ್ಕೆ ಜೋಡಿಸ್ಲಿಕ್ಕೆ ಪ್ರಯತ್ನ ಮಾಡಬೇಕು. ಸ್ವಲ್ಪ ಹೊತ್ತಿದ್ದು ಆಮೇಲೆ ಮತ್ತೆ ವಿಶ್ರಾಂತಿ. ಚಕ್ರಾಸನ. ಮಕ್ಕಳಿಗೆ ವಿಶೇಷವಾಗಿ ಈ ಹಲಾಸನ, ಚಕ್ರಾಸನ, ಸರ್ವಾಂಗಾಸನ ಮಾಡಿದ್ದಾದರೆ ಅವರ ಸರ್ವಾಂಗೀಣ ವಿಕಾಸ ಆಗ್ತದೆ, ಮಕ್ಕಳ ವಿಕಾಸ. ಈಗ ನಿಧಾನವಾಗಿ ಇನ್ನೊಮ್ಮೆ ಆ ಚಕ್ರಾಸನ. ಏಕೆಂದರೆ ಮಕ್ಕಳಿಗೆ ಗಿಡ್ಡಾಗಿ ಅಂದರೆ ಕುಳ್ಳಗಾಗಿರ್ಲಿಕ್ಕೆ ಮನಸ್ಸಿಲ್ಲ, ಯಾರು ಎತ್ತರ ಬೆಳಲಿಕ್ಕೆ ಬಯಸ್ತಾರೋ ಅವರು ಇವುಗಳನ್ನೆಲ್ಲ ಮಾಡಬೇಕು. ವಿಶ್ರಾಂತಿ. ದಿನಾಲು ಒಂದು ಮಕ್ಕಳು ಕನಿಷ್ಠ ಒಂದು ಎರಡು ಬಾರಿ ಆದರೂ ಮಾಡಬೇಕು. ಎರಡರಿಂದ ಐದು ಬಾರಿ ಇದನ್ನು ಮಾಡ್ತಾ ಹೋಗಬೇಕು. ಮಗ್ಲು ಕರುಳಿ ಎದ್ದು ಕುಂತ್ಕೊಳ್ಳಿ. ಈ ಚಕ್ರಾಸನದ ಲಾಭಗಳು ಏನು? ಬೆನ್ನುಹುರಿಯನ್ನು ಸ್ಥಿತಿಸ್ಥಾಪಕಗೊಳಿಸಿ ವೃದ್ಧಾವಸ್ಥೆ ಬರುವುದನ್ನು ತಡೆಗಟ್ಟುತ್ತದೆ. ಜಠರ ಹಾಗೂ ಕರುಳುಗಳನ್ನು ಸಶಕ್ತಗೊಳಿಸ್ತದೆ. ಶರೀರದಲ್ಲಿ ಸ್ಫೂರ್ತಿ, ಶಕ್ತಿ ಹಾಗೂ ತೇಜಸ್ಸನ್ನು ವೃದ್ಧಿಗೊಳಿಸ್ತದೆ. ಸೊಂಟ ನೋವು, ಶ್ವಾಸರೋಗ, ತಲೆನೋವು, ನೇತ್ರವಿಕಾರಗಳು, ಸರ್ವೈಕಲ್ ಸ್ಪಾಂಡಿಲೈಟಿಸ್ ಇವುಗಳಲ್ಲಿ ವಿಶೇಷ ಲಾಭಕಾರಿಯಾಗ್ತದೆ. ಕೈ ಕಾಲುಗಳ ಸ್ನಾಯುಗಳನ್ನ ಸಶಕ್ತಗೊಳಿಸ್ತದೆ. ಮಹಿಳೆಯ ಗರ್ಭಾಶಯ ವಿಕಾರಗಳನ್ನ ದೂರ ಮಾಡ್ತದೆ. ಇದು ಚಕ್ರಾಸನದ ಅದ್ಭುತವಾದಂಥ ಈ ಲಾಭಗಳು. ಈಗ ಮುಂದಿನ ಆಸನ ಬಹಳ ಅದ್ಭುತವಾದಂಥ ಬಹಳ ಒಂದು ವಿಶೇಷ ಆಸನ, ಪವನ ಮುಕ್ತಾಸನ. ಪವನ ಮುಕ್ತಾಸನ. ಮತ್ತೇನು ಮಾಡಿ, ಶವಾಸನದಲ್ಲಿ ಮಲಗಿ ಇಡೀ ಶರೀರವನ್ನು ಸಂಪೂರ್ಣ ಸಡಿಲಗೊಳಿಸಿ ಶವಾಸನದಲ್ಲಿ ವಿಶ್ರಾಂತಿಯನ್ನು ತಗೋಬೇಕಾಗ್ತದೆ ಪ್ರತಿ ಆಸನದ ನಂತರ. ಈಗ ಎರಡೂ ಕಾಲುಗಳನ್ನ ಜೋಡಿಸಿ ಎರಡು ಕೈಗಳು ನಿಮ್ಮ ಶರೀರಕ್ಕೆ ಸ್ಪರ್ಶ ಆಗಿರಲಿ, ಅಂಗೈ ಭೂಮಿಗೆ ಸ್ಪರ್ಶ ಆಗಿರಲಿ. ನಿಧಾನವಾಗಿ ಒಂದೊಂದೇ ಕಾಲನ್ನು ಮಡಿಸ್ತಾ ಬೆಂಡ್ ಮಾಡ್ತಾ ನಿಮ್ಮ ಎರಡೂ ಕೈಗಳಿಂದ ಆ ಮೊಳಕಾಲನ್ನು ಒಂದಿಷ್ಟು ಸಾಧ್ಯದಷ್ಟು ಹೊಟ್ಟೆಯವರೆಗೆ ಎಳ್ಕೋಬೇಕು, ಎದೆಯವರೆಗೆ ಎಳ್ಕೊಡ್ರಿ. ಮತ್ತು ನಿಧಾನವಾಗಿ ಉಸಿರನ್ನು ಹೊರಗಡೆ ಹಾಕ್ತಾ ಮೊಳಕಾಲಿಗೆ ಮಂಡಿಗೆ ಮೂಗನ್ನು ಸ್ಪರ್ಶ ಮಾಡಿ. ಇನ್ನೊಂದು ಬಲಗಾಲು ಸ್ಟ್ರೇಟ್ ಆಗಿರಬೇಕು. ಆದರೆ ಯಾರಿಗೆ ಸೊಂಟ ನೋವಿದೆ, ಕುತ್ತಿಗೆ ನೋವಿದೆ, ಅವರು ಮುಂದಕ್ಕೆ ಬಾಗಬಾರದು. ಈಗ ಬಲಗಾಲನ್ನು ಎಳ್ಕೊಳ್ಳಿ, ಇನ್ನೊಮ್ಮೆ ಎಡಗಾಲು, ಬಲಗಾಲು. ಈಗ ಏಕಕಾಲಕ್ಕೆ ಎರಡೂ ಕಾಲುಗಳನ್ನು ಮಡಚಿ ಎದೆಯವರಿಗೆ ತೊಳಿಕೆ ಪ್ರಯತ್ನ ಮಾಡಿ. ಒಂದೊಂದೇ ಕಾಲಿನಿಂದ ಮಾಡಿದರೆ ಸೊಂಟ ನೋವಿನಲ್ಲೂ ಪರಿಹಾರ ಸಿಗ್ತದೆ. ಆದರೆ ಅತಿ ಸೊಂಟ ನೋವಿದ್ದವರು ಕಾಲುಗಳನ್ನ ಮಡಚ ಮಡಚೋದು ಬೇಡ, ಅಂದರೆ ಮಾಡಲಿಕ್ಕೆ ಹೋಗಬೇಡ. ಅತಿ ಸೊಂಟ ನೋವಿದ್ದವರು, ಸ್ವಲ್ಪ ಸ್ವಲ್ಪ ಸೊಂಟ ನೋವಿದ್ದವರು ಪ್ರಯತ್ನ ಮಾಡಬೇಕು. ಆದರೆ ಈಗ ಎರಡೂ ಕಾಲುಗಳನ್ನ ಅತಿ ಸೊಂಟ ನೋವಿದ್ದವರು ಎಳ್ಕೋಬೇಡಿ. ನಿಧಾನವಾಗಿ ಎರಡೂ ಕಾಲುಗಳನ್ನ ಎದೆವರೆಗೆ ತೋಳಿ, ನಿಮ್ಮ ಎರಡೂ ಕೈಗಳನ್ನ ಲಾಕ್ ಮಾಡಿ ಹಿಡ್ಕೊಳ್ಳಿ ಗಟ್ಟಿಯಾಗಿ. ಈಗ ಉಸಿರನ್ನು ಹೊರಗಡೆ ಹಾಕ್ತಾ ಎರಡು ಮೊಳಕಾಲಿನ ಮಧ್ಯೆ ನಿಮ್ಮ ಮೂಗನ್ನು ಸ್ಪರ್ಶ ಮಾಡಿ. ಶವಾಸನ. ಇನ್ನೊಮ್ಮೆ ನಿಮ್ಮ ಮೂಗನ್ನು ಸ್ಪರ್ಶ ಮಾಡಿ, ಉಸಿರು ಹೊರಗಡೆ. ಈಗ ಒಂದಿಷ್ಟು ರೋಲಿಂಗ್ ಮಾಡಿ, ಗಟ್ಟಿ ಹಿಡ್ಕೊಂಡು ರೋಲಿಂಗ್ ಮಾಡಿ, ಹಿಂದೆ ಮುಂದೆ ರೋಲಿಂಗ್ ಮಾಡಿ, ಹಾಗೇನೆ ಮಗ್ಗಲಕ್ಕೆಲ್ಲ ರೋಲಿಂಗ್ ಮಾಡಿ, ಎಡಕ್ಕೆ ಬಲಗಡೆ ಈ ರೀತಿಯಾಗಿ ರೋಲಿಂಗ್ ಮಾಡಿ. ಈ ರೀತಿ ಮಾಡ್ತಾ ಮಾಡ್ತಾ ಇದ್ದಂಗೆ ಏನಾಗ್ತದೆ, ನಿಧಾನವಾಗಿ ನಿಮ್ಮ ಗುದದ್ವಾರದಿಂದ ಅಪಾನವಾಯು ಹೊರಗಡೆ ಹೋಗ್ತದೆ. ಅಪಾನವಾಯು ಅಂದರೆ ಏನು? ಹೂಸು ಅಂತ ಹೇಳ್ತಾರೆ. ಅದು ಹೊರಗಡೆ ಹೋಗ್ತದೆ, ಗ್ಯಾಸ್ ಹೊರಗಡೆ ಹೋಗ್ತದೆ. ಆದರೆ ಭೂಪಾಲ್ ಗ್ಯಾಸ್ ಇದ್ದರೆ ಭಾಳ ಡೇಂಜರ್ ಅದು. ಢಮ್ ಢಮ್ ಡಮಾರ್ ಡಮ್ ಅಂತ ಹೊರಗಡೆ ಹೋಗಿಬಿಡ್ತದೆ, ಹೊಟ್ಟೆಗೆ ಆರಾಮ್ ಸಿಗ್ತದೆ. ಏನಪ್ಪ ಅಂತಂದರೆ ಗಾಂಡ್ ಗಾಣಾಗಾಯಿತು ಪೇಟ್ ಸುಖಾಯಿಗ ಅಂತ ಹೇಳ್ತಾರೆ. ಪವನವನ್ನು ಮುಕ್ತಗೊಳಿಸಲಿಕ್ಕೆ ಬಹಳ ವಿಶೇಷ. ಕರುಳಿನ ಈ ಹೊಟ್ಟೆಯ ಕರುಳಿನಲ್ಲಿರ್ತಕ್ಕಂಥ ಗ್ಯಾಸ್ ಗುದದ್ವಾರದ ಮುಖಾಂತರ ಹೊರಗಡೆ ಹೋಗಿಬಿಡ್ತದೆ. ಶವಾಸನ, ವಿಶ್ರಾಂತಿ.
ಈಗ ಮತ್ತೆ ಮಗ್ಗಲು ಕರುಳಿ ಎದ್ದು ನಿಂತ್ಕೊಳ್ಳಿ, ಎದ್ದು ಕುಂತ್ಕೊಳ್ಳಿ. ಈಗ ಈ ಪವನ ಮುಕ್ತಾಸನದ ಲಾಭಗಳು ಏನು? ಆಸನದ ಹೆಸರೇ ಹೇಳುವಂತೆ ಏನಪ್ಪ ಅಂತಂದರೆ ಉದರದಲ್ಲಿ, ಹೊಟ್ಟೆಯಲ್ಲಿ ಇರ್ತಕ್ಕಂಥ ವಾಯುವನ್ನು ತೊಲಗಿಸಲು, ವಾಯು ವಿಕಾರವನ್ನು ದೂರ ಮಾಡಲಿಕ್ಕೆ ಈ ಆಸನ ಬಹಳ ಸರ್ವೋತ್ತಮ. ಸ್ತ್ರೀ ರೋಗಗಳಾದಂತಹ ಅಲ್ಪಾರ್ಥವ, ಕಷ್ಟಾರ್ಥವ ಹಾಗೂ ಗರ್ಭಾಶಯ ಸಂಬಂಧಿ ರೋಗಗಳಲ್ಲಿ ಲಾಭಪ್ರದ. ಅಂದರೆ ಪಾಳಿ ಏನಾಗ್ತಿರ್ತದೆ, ಕಮ್ಮಿ ಆಗ್ತಿರ್ತದೆ, ಹನಿ ಹನಿ ಆಗ್ತಿರ್ತದೆ. ಇನ್ನು ಬಹಳ ಏನಪ್ಪ ಅಂತಂದರೆ ಈ ಪಾಳಿ ಆದಾಗ, ಅಂದರೆ ಮಾಸಿಕ ಧರ್ಮ ಆದಾಗ ಭಾಳ ಹೊಟ್ಟೆ ನೋಯ್ತಿರ್ತದೆ ಅಂಥ ಸಮಸ್ಯೆಗಳಲ್ಲಿ. ಆಮೇಲೆ ಹೊಟ್ಟೆ ನೋಯ್ದು ಸೊಂಟೆಲ್ಲ ನೋಯ್ತಿರ್ತದೆ ಅಂಥ ಸಮಸ್ಯೆಗಳಲ್ಲಿ ಇದು ಬಹಳ ವಿಶೇಷವಾದಂಥ ಒಂದು ಆಸನ ಇದು. ಯಾವುದು? ಪವನಮುಕ್ತಾಸನ. ಮತ್ತು ಹೆಣ್ಣು ಮಕ್ಕಳ ಗರ್ಭಾಶಯ ಸಂಬಂಧಿ ಕಾಯಿಲೆಗಳು ದೂರ ಆಗೋದ್ರಿಂದ ಬಂಜೆತನ ನಿವಾರಣೆ ಆಗ್ತದೆ. ಆಮ್ಲಪಿತ್ತ, ಹೃದಯ ರೋಗ, ಸಂಧಿವಾತಗಳಲ್ಲಿ ಬಹಳ ಹಿತಕಾರಿ. ಸಂಧಿವಾತಗಳಲ್ಲಿ ಯಾಕೆ ಹಿತಕಾರಿ? ಯಾಕಂದರೆ ಕರುಳಿನ ವಾಯುವಿನ ಸ್ಥಾನ ಕರಳು, ಅಲ್ಲಿರ್ತಕ್ಕಂಥ ವಾಯು ಎಲ್ಲ ಹೋಗಿಬಿಟ್ರೆ ಶರೀರ ಏನಾಗ್ಬಿಡ್ತದೆ ಅಂದರೆ ಹೂವಿನಂಗೆ ಆಗಿಬಿಡ್ತದೆ. ಅವಾಗ ಯಾವುದೇ ನೋವುಗಳು ಇರೋದಿಲ್ಲ. ಅದಕ್ಕಾಗಿ ಆ ಸಂಧಿವಾತ ಸಮಸ್ಯೆಗಳಿಗೂ ಬಂಧುಗಳೇ ಪರಿಹಾರ ಸಿಗ್ತದೆ. ಇನ್ನು ಹೊಟ್ಟೆಯ ಬೊಜ್ಜನ್ನು ಕರಗಿಸ್ತದೆ. ಅದಕ್ಕಾಗಿ ಬಂಧುಗಳೇ ಪವನಮುಕ್ತಾಸನ ನಿಯಮಿತವಾಗಿ ಮಾಡಿ.